ಇದು FLN ಚಟುವಟಿಕೆಯಾಗಿದೆ. ಕಲಿಕಾ ಫಲ 11 ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ
ಹ್ಞೂ.
ಸಂಖ್ಯೆಯ ವಿನ್ಯಾಸ.
ವಿನ್ಯಾಸಗಳನ್ನು ರಚಿಸುವರು.
ಚೌಕದಲ್ಲಿ ನಾಲ್ಕು ಶೃಂಗಗಳು, ನಾಲ್ಕು ಅಂಚುಗಳು. ವೃತ್ತದಲ್ಲಿ ಒಂದು ಅಂಚು. ಚೌಕದಲ್ಲಿ
ನಾಲ್ಕು ಶೃಂಗ, ನಾಲ್ಕು ಬಾಹು.
ವೃತ್ತದಲ್ಲಿ ಒಂದು ಅಂಚು.
ಹ್ಞೂ, ನೀವು.
ಮನೆ ಐದು ಆಯತ, ಮೂರು ಚೌಕ.
ಏ.
ಹ್ಞೂ.
ಸಪ್ತಭುಜಾಕೃತಿ, ಏಳು ಅಂಚು, ಏಳು ಬಿಂದುಗಳು. ಆಯತ, ವೃತ್ತ, ಚೌಕ.
ಏನಪ್ಪ ಇದು?
ಮನೆ.
ಮನೆ. ಮನೆ ಎದಕ್ಕೆ ಉಪಯೋಗ ಐತಿಪ್ಪ?
ಆಯತ.
ಮನೆ ಎದಕ್ಕೆ ಉಪಯೋಗ ಐತೆ?
ನಾಲ್ಕು ಬಾಹುಗಳು.
ನಾವು ವಾಸ ಮಾಡಲಿಕ್ಕೆ.
ಷಡ್ಭುಜಾಕೃತಿ, ಆರು ಅಂಚುಗಳು, ಆರು ಶೃಂಗಗಳು.
ನೀನೇನಪ್ಪ? ಬೆಸ ಸಂಖ್ಯೆ.
ತ್ರಿಭುಜಗಳು, ಮೂರು ಶೃಂಗಗಳು, ಮೂರು ಬಾಹುಗಳು.
ಬೆಸ ಸಂಖ್ಯೆ ಯಾವಾಗ ಬರ್ತಾವ?
ಒಂದರ ವರ್ಗ ಸಂಖ್ಯೆ 1, ಎರಡರ ವರ್ಗ ಸಂಖ್ಯೆ 4, ಮೂರರ ವರ್ಗ ಸಂಖ್ಯೆ 9,
1, 3, 5, 7, 9, 11, 13, 17,
14, 17, ಮತ್ತ?
ನಾಲ್ಕರ ವರ್ಗ ಸಂಖ್ಯೆ 16, ಐದರ ವರ್ಗ ಸಂಖ್ಯೆ 25, ಆರರ ವರ್ಗ ಸಂಖ್ಯೆ 36.
19, 19, 23, 25.
ವೆರಿ ಗುಡ್.
ಚೌಕ, ನಾಲ್ಕು ಶೃಂಗಗಳು, ನಾಲ್ಕು ಬಾಹುಗಳು.
ನೀನೇನಪ್ಪ ಮಹಾರಾಜ?
ಚೌಕ.
ಹಾಂ,
ಪಂಚಭುಜಾಕೃತಿ, ಐದು ಶೃಂಗಗಳು, 1, 2, 3, 4, 5, ಐದು ಬಾಹುಗಳು, 1, 2, 3, 4, 5.
ತ್ರಿಭುಜಗಳು ಹೌದಲ್ಲ? ತ್ರಿಭುಜಕ್ಕೆ ಎಷ್ಟು ಬಾವು ಇರ್ತಾವಪ್ಪ? ಮೂರು ಬಾವು ಇರ್ತಾವ. ಶೃಂಗಬಿಂದುಗಳು ಎಷ್ಟು ಇರ್ತಾವ?
ಮೂರು ಶೃಂಗಗಳು, 1, 2, 3, ಮೂರು ಬಾಹುಗಳು, 1, 2, 3.
ಆ ಶೃಂಗಬಿಂದುಗಳು ಎಷ್ಟು ಇರ್ತಾವ? ಶೃಂಗಬಿಂದು ಯಾವುವು?